Hello everyone, welcome back to Sahana Kishore vlog. ನಾನಿವತ್ತು ಲಾಗಲ್ಲಿ ನಿಮಗೆ ನಾನು ಯಾವ ರೀತಿ ಮಾನಿಟೈಸೇಷನ್ನ ಮಾಡಿಸ್ಕೊಂಡೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಎಲ್ಲರಿಗೂ ಕೂಡ 4000 ವಾಚಿಂಗ್ ಅವರ್ಸು ಮತ್ತು 1000 ಸಬ್ಸ್ಕ್ರೈಬ್ಸ್ ಆದಮೇಲೆ ಮಾನಿಟೈಸೇಷನ್ ಆಗುತ್ತೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರೋ ಅಂಥ ವಿಚಾರನೇ. ಬಟ್ ಅದಾದ ತಕ್ಷಣನೇ ಮಾನಿಟೈಸೇಷನ್ ಆಗುತ್ತಾ ಅಥವಾ ಬಿಡುತ್ತಾ ಅನ್ನೋದನ್ನ ಇವತ್ತಿನ ಲಾಗಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಡೈಲಿ ನಾನು ಲಾಗಲ್ಲಿ ಒಡವೆಗಳ ಬಗ್ಗೆ ಆಗಿರ್ಬೋದು, ಹಾಗೆ ಕಮ್ಮಿ ಗ್ರಾಮಲ್ಲಿ ಮಾಡಿಸೋಂಥ ಸರಗಳು, ಓಲೆಗಳು ಯಾವ ರೀತಿ ಡಿಸೈನ್ಸ್ ಮಾಡಿಸ್ಕೊಂಡ್ರೆ ಯಾವ ರೀತಿ ಆ ಒಂದು ಡಿಸೈನ್ಗಳನ್ನ ಮಾಡಿಸ್ಕೋಬೋದು ಅನ್ನೋದನ್ನೇ ಶೇರ್ ಮಾಡ್ತಿದ್ದೆ ಅಲ್ವಾ. ಬಟ್ ನಂದೇ ಆದಂಥ ಕೆಲವೊಂದು ಪರ್ಸ್ನಲ್ ಬಗ್ಗೆ, ಅಂದರೆ ನಂದು ಈ ಥರ ಮಾನಿಟೈಸೇಷನ್ ಆಯಿತು, ಈ ಥರ ನನ್ನ ಚಾನಲ್ ಬಗ್ಗೆನೂ ಕೂಡ ಹೇಳ್ಕೋಬೇಕು ಅಂತ ಅನಿಸ್ತಿತ್ತು. ಈ ಒಂದು ವಿಚಾರನ ಹೇಳಿದ್ರೆ ಹೊಸ್ದಾಗಿ ಯೂಟ್ಯೂಬ್ ಮಾಡಿರೋರ್ಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇಷ್ಟ ಆದವರು ಆದಷ್ಟು ಸಪೋರ್ಟ್ ಮಾಡಿ. ಇವಾಗ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದೇ ಥರನೇ ಸಪೋರ್ಟ್ ಮಾಡಿ ಅಂತ ಹೇಳಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸು ಕೇಳಿಸುತ್ತೋ ಏನೋ, ಸ್ವಲ್ಪ ಜೋರಾಗೇನೆ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಈಗ ಬನ್ನಿ ಸ್ಟಾರ್ಟ್ ಮಾಡ್ತೀನಿ. ಮಾನಿಟೈಸೇಷನ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ ಅಲ್ವಾ. ಅಂದರೆ ಇವಾಗ 4000 ವಾಚಿಂಗ್ ಅವರ್ಸ್ ಆಗಿ 1000 ಸಬ್ಸ್ಕ್ರೈಬ್ಸ್ ಆದ ತಕ್ಷಣವೇ ಆಟೋಮೆಟಿಕ್ಕಾಗಿ ಅದನ್ನೇ ಮಾನಿಟೈಸೇಷನ್ಗೆ ನೀವು ಅಪ್ಲೈ ಮಾಡ್ಬೋದು ಅಂತ. ಅಂದರೆ ಯೂಟ್ಯೂಬರ್ದು ಇದ್ರ ಕಡೆಯಿಂದ ನಮಗೆ ಇಮೇಲ್ ಮೇಲ್ ಕೂಡ ಬರುತ್ತೆ, ಹಾಗೆ ಮಾಮೂಲಿ YT ಸ್ಟುಡಿಯೋದಲ್ಲೂ ಕೂಡ ಗೊತ್ತಾಗ್ಬಿಡುತ್ತೆ ನಮಗೆ. ನಾವು ಯಾವಾಗಲೂ ಕೂಡ ವಾಚಿಂಗ್ ಅವರ್ಸ್ನ ಮತ್ತು ಸಬ್ಸ್ಕ್ರೈಬ್ಸ್ನ ನೋಡಬೇಕು ಅಂದರೆ YT ಸ್ಟುಡಿಯೋದಲ್ಲೇ ಅರ್ನ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಮಾತ್ರ ನೋಡಬೇಕು. ಏಕೆಂದರೆ ಕೆಲವೊಬ್ರು ಎಲ್ಲ ಕಡೆನೂ ಕೂಡ ತೋರಿಸ್ತಾರೆ. ಅಂದರೆ ಮಾಮೂಲಿ ಇಂಪ್ರೆಷನ್ ಅಂತ ಇದೆ ಅಲ್ವಾ, ಆ ಒಂದು ಆಪ್ಷನಲ್ಲೂ ಕೂಡ ತೋರಿಸುತ್ತೆ. ಬಟ್ ಅರ್ನ್ ಅನ್ನೋ ಒಂದು ಆಪ್ಷನಲ್ಲಿ ಮಾತ್ರ ಕರೆಕ್ಟಾಗಿ ತೋರಿಸುತ್ತೆ ನಮ್ಗೆ ಎಷ್ಟು ವಾಚಿಂಗ್ ಅವರ್ಸ್ ಆಗಿದೆ ಅನ್ನೋದನ್ನ ನಾವು ಅದರಲ್ಲೇ ನೀಟಾಗಿ ನೋಡ್ಕೋಬೇಕು. ಹಾಗೆ ಫುಲ್ ಕಂಪ್ಲೀಟ್ ಆಯಿತಾ ಅಥವಾ ಇಲ್ವೋ ಅನ್ನೋದನ್ನು ಕೂಡ ಆ ಒಂದು ಅರ್ನ್ ಅನ್ನೋ ಒಂದು ಆಪ್ಷನಲ್ಲಿ ಮಾತ್ರ ತೋರಿಸೋದು. ಇದು ಕೆಲವೊಬ್ರು ಗೊತ್ತಿಲ್ಲ ಅಂದರೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ನನಗೂ ಕೂಡ ಗೊತ್ತಿರಲಿಲ್ಲ ಇದರಲ್ಲಿ ಒಂದು ನೋಡ್ಕೋಬೇಕು ವಾಚಿಂಗ್ ಅವರ್ಸ್ ಎಷ್ಟಾಗಿದೆ ಅನ್ನೋದು ಗೊತ್ತಾಗುತ್ತೆ ಅನ್ನೋದು, ಇದರಲ್ಲಿ ನೋಡ್ಕೋಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ ನನಗೆ. ಯಾರೋ ಒಬ್ರು ಹೇಳಿದ್ರು, ಅದಾದಮೇಲೆ ನಾನು ಅದರಲ್ಲೇ ನೋಡ್ತಾ ಹೋಗಿದ್ದು. ಅದಾದ ತಕ್ಷಣ ಅಲ್ಲೇ ನಿಮಗೆ ಮಾನಿಟೈಸೇಷನ್ ಅಪ್ಲೈ ಮಾಡ್ಬೋದು ಅಂತ ಬಂದ್ಬಿಡುತ್ತೆ. ನಾವೇನು ಮಾಡ್ತೀವಿ, ಅಲ್ಲೇ ಅಪ್ಲೈ ಮಾಡ್ಬೋದಲ್ವಾ ಗೊತ್ತಾಗುತ್ತೆ ಅಂತ ಕೆಲವೊಬ್ರು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹಾಕಿರ್ತಾರಲ್ವ, ಆ ಒಂದು ವೀಡಿಯೋಸ್ಗಳನ್ನ ನೋಡ್ಕೊಂಡು ಟ್ರೈ ಮಾಡೋಕ್ಕೆ ಅಂತ ಹೋಗ್ತೀವಿ. ಬಟ್ ಅದು ತಪ್ಪು. ಏನಕ್ಕೆ ಅದ್ರ ಬಗ್ಗೆ ತುಂಬಾ ಪ್ರೋಸೆಸ್ ಇದೆ, ಅಷ್ಟು ನಮಗೆ ಗೊತ್ತಾಗೋದಿಲ್ಲ ಮಾಡಬೇಕು ಅಂತಂದರೆ. ಅದನ್ನು ನಾವು ತಿಳ್ಕೊಂಡು ಮಾಡಬೇಕು. ಸುಮ್ಮನೆ ಏನೋ ಒಂದು ಮಾಡಿದ್ರು ಕೂಡ ಪ್ರಾಬ್ಲಮ್ ಆಗಿಬಿಡುತ್ತೆ. ಅಂದರೆ ನಾನೇನು ಮಾಡಿದೆ ಅಂತ ಅನ್ನೋದನ್ನು ಇವತ್ತು ನಾನು ತಿಳಿಸ್ಕೊಡ್ತೀನಿ. ಅಂದರೆ ಕೆಲವೊಂದು ನನಗೆ ಗೊತ್ತು ಅಂದ್ಬಿಟ್ಟು ನಾನು ಆಲ್ರೆಡಿ ಮಾನಿಟೈಸೇಷನ್ ಆಗಿರೋಂಥವ್ರು ಒಬ್ಬರು ನನಗೆ ಗೊತ್ತಿದ್ರು, ಅವರಿಂದನೇ ನನಗೆ ಒಂದು ಸ್ವಲ್ಪ ಗೊತ್ತಾಗಿದ್ದು ಎಲ್ಲನೂ ಕೂಡ. ಅಂದರೆ ಯೂಟ್ಯೂಬ್ ಬಗ್ಗೆ ಗೊತ್ತಾಗಿದ್ದು ಫಸ್ಟು. ಅವರಿಂದ ನಾನು ಈ ಥರ ಮಾಡಿದ್ರೆ ಈ ಥರ ಅಪ್ಲೈ ಮಾಡ್ಕೋಬೋದಾ ಅಂತ ಕೇಳಿ ತಿಳ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಾಯಿತು. ಯಾಕೆಂದರೆ ಯಾವುದ್ಯಾವುದೋ ಒಂದೊಂದು ಆಪ್ಷನ್ಸ್ಗಳನ್ನ ನಮಗೆ ಗೊತ್ತಿಲ್ಲದೇ ನಾವು ಕ್ಲಿಕ್ ಮಾಡಿದ್ರು ಕೂಡ ಮುಂದೆ ಪ್ರಾಬ್ಲಮ್ ಆಗುತ್ತೆ. ನಮಗೆ ಅದರಲ್ಲಿ ಯಾವುದನ್ನ ನಾವು ತಗೋಬೇಕು ಯಾವುದನ್ನ ಬಿಡಬೇಕು ಅನ್ನೋದೇನೆ ಗೊತ್ತಿರಲ್ಲ. ಯಾಕೆಂದರೆ ಯೂಟ್ಯೂಬ್ ಚಾನಲ್ ಮಾಡಿರ್ತೀವಿ ಅಲ್ವಾ, ಅದರಿಂದ ಹೊಸದಾಗಿ ನಾವು ಮಾನಿಟೈಸೇಷನ್ನ ಅಪ್ಲೈ ಮಾಡೋಕ್ಕೆ ಹೋಗ್ತಾ ಇರ್ತೀವಿ. ಏಕೆಂದರೆ ನಾವು ಮೊದಲೇ ಮಾಡಿ ಇವಾಗ ಒಂದೇನೋ ಒಂದು ಮ್ಯಾಥ್ಸು ಅಥವಾ ಸೈನ್ಸು ಆ ಥರ ಏನಾದರೂ ಆದರೆ ಗೂಗಲಲ್ಲಾದರೂ ಸರ್ಚ್ ಮಾಡ್ಕೋಬೋದು, ಏನಾದರೂ ಮಾಡಿಕೊಂಡು ನಾವು ತಿಳ್ಕೊಬೋದು. ಬಟ್ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ನ ಯಾವ ರೀತಿ ಅಪ್ಲೈ ಮಾಡೋದನ್ನ ಅನ್ನೋದನ್ನು ಕೆಲವೊಬ್ಬರು ಮಾಡಿರೋಂಥ ವೀಡಿಯೋ ನೋಡಿಕೊಂಡು ನಾವು ಮಾಡ್ತೀವಿ ಅನ್ನೋದು ಒಂದು ಸ್ವಲ್ಪ ಕಷ್ಟನೇ. ಏಕೆಂದರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿರಲ್ಲ ಅಲ್ವಾ. ಅದರಿಂದ ನಾವ್ಯಾಕೆ ಏನಕ್ಕೆ ಪ್ರಾಬ್ಲಮ್ ತೊಗೋಬೇಕು ಅನ್ನೋ ಒಂದು ಐಡಿಯಾನ ಇಟ್ಕೊಂಡು ನಾನು ಒಬ್ಬರು ಸರ್ನ ನಾನು ಮೀಟ್ ಮಾಡಿದೆ. ಅಂದರೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಅವ್ರದ್ದು ವೀಡಿಯೋದಲ್ಲೇ ನನಗೆ ಸಿಕ್ತು. ಆ ಕಾಂಟ್ಯಾಕ್ಟ್ ನಂಬರ್ನ ನಾನು ಈ ವಿಡಿಯೋದಲ್ಲಿ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ಅಷ್ಟೇ, ನಿಮ್ಗೆ ಏನೇ ಒಂದು ಪ್ರಾಬ್ಲಮ್ ಇದ್ದರು, ಅಂದರೆ ನಿಮ್ಗೆ ಯೂಟ್ಯೂಬ್ ಬಗ್ಗೆ ಏನೇ ಒಂದು ಡೌಟ್ಸ್ ಇದ್ದರೂ ಕೂಡ ನೀವು ಕೇಳಿದ್ರೆ ಅವರು ನಿಮಗೆ ವಾಟ್ಸಪ್ಪಲ್ಲೇ ಅವ್ರು ರಿಪ್ಲೈ ಮಾಡ್ತಾರೆ. ನಮ್ಗೆ ಏನೇ ಒಂದು ಪ್ರಾಬ್ಲಮ್ ಅನಿಸಿದ್ರು ಕೂಡ, ನಮ್ಗೆ ಏನೇ ಒಂದು ಡೌಟ್ ಬಂತು ಇಂಥ ಒಂದು ವಿಚಾರದಲ್ಲಿ, ಅಥವಾ ಯಾವುದೋ ಒಂದು ಟಾಪಿಕ್ ಬಗ್ಗೆ ಒಂದು ಡೌಟ್ ಬಂತು, ಅಥವಾ ಈ ಥರ ಹಾಕ್ಬೋದಾ ಹಾಕ್ಬಾರ್ದಾ ಯೂಟ್ಯೂಬಲ್ಲಿ, ಪ್ರತಿ ಒಂದಕ್ಕೂ ಕೂಡ ಅವರು ನಮಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಅಂದರೆ ಅವರು ನನಗೆ ನನ್ನ ಬಗ್ಗೆ ಈ ಥರ ಹೇಳಿ ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ. ಪಾಪ ಅವ್ರ ಪಾಡಿಗವ್ರು ಅವ್ರ ಕೆಲಸ ಮಾಡಿದ್ರು, ಅವ್ರ ಪಾಡಿಗವ್ರು ಇದ್ದಾರೆ. ನನಗೆ ಅಟ್ಲೀಸ್ಟ್ ಈ ಥರನಾದರೂ ಅವ್ರಿಗೊಂದು ಕೃತಜ್ಞತೆ, ಅಂದರೆ ಒಂದು thanks ಹೇಳಬೇಕು ಅನ್ನೋ ಒಂದು ಇದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ಒಂದು ಕಾರಣನೂ ಕೂಡ ಇದೆ. ಅದೇನು ಅಂದರೆ, ಇವಾಗ ಕೆಲವೊಬ್ರು ಹೊಸದಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಇನ್ನೇನು ಮಾನಿಟೈಸೇಷನ್ ಆಗೋ ಒಂದು ಸ್ಟೇಜಲ್ಲಿ ಇದ್ದಾರೆ, ಇನ್ನೇನು ಅವ್ರಿಗೆ ಮಾನಿಟೈಸೇಷನ್ ಆಗಿಬಿಡುತ್ತೆ ಅನ್ನೋ ಒಂದು ಇದರಲ್ಲಿದ್ದಾರೆ ಅಲ್ವಾ. ಆ ಟೈಮಲ್ಲಿ ಇವರು ನಾನು ಮಾಡೋಂಥ ಒಂದು ಐಡಿಯಾನ, ನಾನು ಮಾಡಿದಂಥ ಒಂದು ಐಡಿಯಾನ ನೀವುಗಳು ಕೂಡ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಂತ ಅವ್ರಿಗೂ ಕೂಡ ತಿಳಿಸ್ದಂಗೆ ಆಗುತ್ತೆ. ಅಂದರೆ ಅಟ್ಲೀಸ್ಟ್ ಒಂದು 10 ಜನಕ್ಕಾದರೂ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ ಆ ಸರ್ಗೂ ಕೂಡ ಒಂದು thanks ಹೇಳ್ದಂಗೆ ಆಗುತ್ತೆ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಪಾಪ ಅವರು ಅವ್ರ ಪಾಡಿಗೆ ಅವ್ರು ನನಗೆ ಹೆಲ್ಪ್ ಮಾಡಿದ್ರು, ಅವ್ರ ಪಾಡಿಗೆ ಅವ್ರು ಇದ್ದಾರೆ. ನನಗೆ ನನ್ನ ಬಗ್ಗೆ ಈ ಥರ ವೀಡಿಯೋ ಮಾಡಿ ಈ ಥರ ಹೇಳಿ ಅನ್ನೋ ಒಂದು ಮಾತು ಕೂಡ ಅವ್ರು ಹೇಳಿಲ್ಲ. ಯಾಕಂದರೆ ಕೆಲವೊಬ್ಬರು ಹಂಗೇನೆ ತಿಳ್ಕೊಳ್ಳೋದು. ಆ ಒಂದು ಇದರಿಂದ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಇವರೇನೇ ಸರು. ಇವ್ರದ್ದು ಚಾನಲ್ ನೇಮು ಕನ್ನಡ ಕ್ರಿಯೇಟರ್ಸ್ ಅಂತ ಇವ್ರದ್ದು ಒಂದು ಚಾನಲ್ ನೇಮು. ಇವರೇನೆ ನೋಡಿ, ಯೋಗೇಶ್ ಅಂತ ಹೇಳಿ ಸರ್ ಹೆಸರು. ಇವರೇ ನನಗೆ ಹೆಲ್ಪ್ ಮಾಡಿದ್ದು. ಇವ್ರು ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಗೊತ್ತಿಲ್ಲ ಅನ್ನೋರು ಕಾಂಟ್ಯಾಕ್ಟ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ.
ಇದು ಕೂಡ ಅಷ್ಟೇ, ಮಾನಿಟೈಸೇಷನ್ನ ಅಪ್ಲೈ ಮಾಡಿ ಎಲ್ಲ ಆಯಿತು. ಅಂದರೆ ನಾನು ಅವ್ರಿಗೆ ಅವ್ರದ್ದು ಯೂಟ್ಯೂಬಲ್ಲೇ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಹಾಕಿದ್ರು. ಆ ಕಾಂಟ್ಯಾಕ್ಟ್ ನಂಬರ್ನ ನಾನು ತೊಗೊಂಡು ಅವ್ರಿಗೆ ಫೋನ್ ಮಾಡೋಕ್ಕೆ ಹೋಗಲಿಲ್ಲ. ಫಸ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ದೆ ಅವ್ರಿಗೆ. ಜಾಸ್ತಿ ನಾನು ಕಾಲೇ ಮಾಡಿಲ್ಲ, ಮೆಸೇಜೇ ಹಾಕಿದ್ದು. ಮೆಸೇಜ್ ಹಾಕಿದ ತಕ್ಷಣ ಅವರು ನನಗೆ ರಿಪ್ಲೈ ಮಾಡಿದ್ರು. ಅಂದರೆ ಅವ್ರದ್ದೇ ಆದಂಥ ಒಂದು ಸಣ್ಣ ಅಮೌಂಟು ಫೀಸ್ ಕೂಡ ಇದೆ. ಇದನ್ನು ಕೂಡ ಇರೋದನ್ನೇ ಹೇಳ್ಬೇಕಲ್ವ, ಇಲ್ದಿರೋದೆಲ್ಲ ಏನೂ ಹೇಳ್ಬಾರ್ದು. ಅಂದರೆ ಅಂಥ ದೊಡ್ಡ ಅಮೌಂಟು ಕೂಡ ಇಲ್ಲ. ಹಾಗೆ ಒಂದು ಅವ್ರದ್ದೇ ಆದಂಥ ಒಂದು ಫೀಸ್ ಅಮೌಂಟ್ ಕೂಡ ಇದೆ. ಆ ಒಂದು ಅಮೌಂಟ್ನ ನಾವು ಪೇ ಮಾಡಾದ್ಮೇಲೆ ಅವ್ರು ಪ್ರತಿಯೊಂದಕ್ಕೂ ಕೂಡ ನಮಗೆ ಉತ್ತರ ಕೊಡ್ತಾರೆ. ಹಾಗೆ ಅದ್ರ ಜೊತೆಗೆ ನನಗೆ ಫುಲ್ ಮಾನಿಟೈಸೇಷನ್ ಆಗಿ ನನಗೆ ಪಿನ್ ಬಂದು ಅಮೌಂಟ್ ಬರೋವರೆಗೂ ಕೂಡ ನಮ್ಮ ಜೊತೆನೇ ಇರ್ತಾರೆ. ಅದೊಂದು ನನಗೆ ತುಂಬಾ ಹೆಲ್ಪ್ ಆಯಿತು.
ಅದಾದಮೇಲೆ ನೆಕ್ಸ್ಟು ನನ್ನ ಹತ್ರ ಅವರು ನಂದು ಪ್ಯಾನ್ ಕಾರ್ಡ್ ಫೋಟೋನ ನೀಟಾಗಿ ಒಂದು ಟೇಬಲ್ ಮೇಲೆ ಇಟ್ಬಿಟ್ಟು ಒಂದು ಫೋಟೋ ಕಳಿಸಿ ಅಂತ ಕಳಿಸಿಸ್ಕೊಂಡ್ರು. ಅದಾದಮೇಲೆ ನಂದು ಅಡ್ರೆಸ್ಸು ಕರೆಕ್ಟಾಗಿರೋಂಥ ಒಂದು ಅಡ್ರೆಸ್ನ ನೀಟಾಗಿ ಟೈಪ್ ಮಾಡಿ ಕಳಿಸಿ ಅಂತ ಹೇಳಿ ಅದನ್ನು ಕೂಡ ಕಳಿಸ್ಕೊಂಡ್ರು ಅಷ್ಟೇ. ಅದೆರಡನ್ನ ಕಳಿಸಿದಷ್ಟೇ ನಾನು. ಹಾಗೆ ನಂದು ಇಮೇಲ್ ಐಡಿನ ಮತ್ತು ಪಾಸ್ವರ್ಡ್ನ ಕೊಟ್ಟೆ. ಅದರಿಂದನೂ ಕೂಡ ಏನೇ ಒಂದು ತೊಂದರೆ ಆಗೋದಿಲ್ಲ. ನೀವು ಅವ್ರಿಗೆ ಇಮೇಲ್ ಐಡಿ ಪಾಸ್ವರ್ಡ್ ಎಲ್ಲ ಕೊಟ್ಟರೆ ಏನಾಗ್ಬಿಡುತ್ತೋ ಅನ್ನೋ ಒಂದು ಭಯನೂ ಕೂಡ ಬೇಡ. ಅಷ್ಟು ಚೆನ್ನಾಗಿ ಅವರು ನಮಗೆ ಹೆಲ್ಪ್ ಮಾಡಿಕೊಡ್ತಾರೆ. ಅದು ಈ ಥರ ಒಂದು ಕೊಟ್ಮೇಲೆ ಅವರು ನಾವು ನಂದು ಇಮೇಲ್ ಐಡಿಯಿಂದ ಅವರು ಲಾಗಿನ್ ಮಾಡಿಕೊಂಡು ನಾನು ಏನೇನು ಮಾಡಬೇಕಾಗಿತ್ತೋ ಕೆಲಸ ಎಲ್ಲ ಅವರೇನೆ ಮಾಡಿ ನನಗೆ ಮಾನಿಟೈಸೇಷನ್ನ ಮಾಡಿಕೊಟ್ರು. ಅಂದರೆ ಮಾನಿಟೈಸೇಷನ್ನ ಅಪ್ಲೈ ಮಾಡಿದ ತಕ್ಷಣ ಮಾನಿಟೈಸೇಷನ್ ಆಗಿಬಿಡಲ್ಲ. ಅಲ್ಲೂ ಕೂಡ ಮೂರು ಥರ ಇದೆ, ಅಂದರೆ 3 ಸ್ಟೆಪ್ಸ್ಗಳಿವೆ. ಅದರಲ್ಲಿ ನಾವು ನಂದು ಈ ಒಂದು ಸ್ಟೆಪ್ಪು ಈಸಿಯಾಗೇ ಅವರೇ ಅಪ್ಲೈ ಮಾಡಿದ್ರಿಂದ ತುಂಬ ಈಸಿಯಾಗೇ ಆಗೋಯ್ತು. ಎರಡನೇ ಸ್ಟೆಪ್ಪು ಅಷ್ಟೇ ಮಧ್ಯಾಹ್ನದಷ್ಟರಲ್ಲೇ ಆಗೋಗ್ಬಿಟ್ಟಿತ್ತು. ಬಟ್ ಮೂರನೇ ಸ್ಟೆಪ್ಪು ತುಂಬಾ ಕಷ್ಟ ಆಯಿತು. ಅದು 3 ಸ್ಟೆಪ್ಪು ಯಾವುದು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ ನೋಡಿ.
ನೋಡಿ, ಫಸ್ಟು ಎಲ್ಲ ಕಂಪ್ಲೀಟ್ ಆದಮೇಲೆ ನಮಗೆ ಈ ಥರ ಬಿಕಮ್ ಎ ಯೂಟ್ಯೂಬ್ ಪಾರ್ಟ್ನರ್ ಅಂತೇಳಿ ಈ ಥರ ಕಂಗ್ರ್ಯಾಟ್ಸ್ ಅಂತೇಳಿ ಮೆಸೇಜ್ ಬರುತ್ತೆ. ಅದು ಬರ್ತಿದ್ದಂಗೆ ನಾವು ಅಪ್ಲೈ ಮಾಡಬೇಕು. ನೋಡಿ, ಈ ರೀತಿ ಒಂದು 3 ಸ್ಟೆಪ್ಗಳಿರ್ತವೆ. ಅದರಲ್ಲಿ ಮೊದಲನೇ ಸ್ಟೆಪ್ಪು ಬೇಗನೆ ಆಗೋಯ್ತು. ಎರಡನೇದು ಕೂಡ ಅಷ್ಟೇ ಒಂದು ಮಧ್ಯಾಹ್ನ ಅಷ್ಟರಲ್ಲೇ ಮುಗ್ದೋಗ್ಬಿಟ್ಟಿತ್ತು. ಬಟ್ ಮೂರನೇದು ನೋಡಿ, ಗೆಟ್ ರಿವ್ಯೂ ಅಂತ ಇದೆ. ಈ ಒಂದು ಸ್ಟೆಪ್ಪೇ ತುಂಬ ಲೇಟಾಗಿದ್ದು. ಈ ಒಂದು ಸ್ಟೆಪ್ಪು ತುಂಬ ಲೇಟಾಗಿ ನನಗೆ ಮಾನಿಟೈಸೇಷನ್ನೇ ಕೂಡ ಆಗಲ್ವೇನೋ ಅನ್ನೋ ಭಯ, ಅಷ್ಟೊಂದು ಭಯ ಆಗ್ಬಿಟ್ಟಿತ್ತು. ಏಕೆಂದರೆ ಆ ವೀಡಿಯೋದಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದರೆ ಮಾತ್ರ ಈ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು, ಅದಕ್ಕೋಸ್ಕರ.
ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಒಂದು 4 ತಿಂಗಳಾಗ್ತಾ ಬರ್ತಾ ಇರಬೇಕು, 4 ಅಥವಾ 5 ತಿಂಗಳು ಅಂತಲೇ ಅಂದ್ಕೊಳ್ಳಿ. ಅದರಲ್ಲಿ ನಾನು 1.5 ತಿಂಗಳು ನಾನು ಬರೀ ಒಂದು 2 ವೀಡಿಯೋನ ಹಾಕಿ ಸುಮ್ಮನೆ ಆಗ್ಬಿಟ್ಟಿದೆ ಅಷ್ಟೇ. ಅದಾದಮೇಲೆ ನಾನು ಸ್ಟಾರ್ಟ್ ಮಾಡಿ ಇವಾಗ ಒಂದು 2.5 ತಿಂಗಳಾಗಿದೆ. 2.5 ತಿಂಗಳಿಗೆ ನನಗೆ ಮಾನಿಟೈಸೇಷನ್ ಆಗಿದೆ. ಅದು ಅಲ್ಲದೆ ನಾನು ಮಾನಿಟೈಸೇಷನ್ ಆಗಿ ಆಲ್ರೆಡಿ ಒಂದು ತಿಂಗಳ ಮೇಲೆ ಒಂದು 5 ಡೇಸ್ ಏನೋ ಆಗ್ತಾ ಬರ್ತಾ ಇದೆ. ಆಲ್ರೆಡಿ ಮಾನಿಟೈಸೇಷನ್ ಆಗಿನೇ ಒಂದು ತಿಂಗಳ ಮೇಲೆ ಆಗ್ಬಿಟ್ಟಿದೆ. ಬಟ್ ನಾನು ಈ ಒಂದು ವಿಡಿಯೋನ ಇವಾಗ ಮಾಡ್ತಾ ಇದ್ದೀನಿ ಅಷ್ಟೇ. ಅದಕ್ಕೂ ಕೂಡ ಕೆಲವೊಂದು ರೀಸನ್ಸ್ ಇತ್ತು, ಅದರಿಂದ ನಾನು ಮಾಡೋಕ್ಕಾಗಿರಲಿಲ್ಲ. ಇವಾಗ ಇನ್ನೇನು ಅಮೌಂಟ್ ತಗೊಳಕ್ಕೆ ಹತ್ರದಲ್ಲೇ ಇದ್ದೀನಿ. ಅಂದರೆ ಇಷ್ಟೆಲ್ಲ ನಾನು ಕಷ್ಟಪಟ್ಟು, ಅಂದರೆ ಒಂದು ಚಿಕ್ಕ ಮಗು ಇದೆ, ಮಗುನ ನೋಡಿಕೊಂಡು ನಾನು ಇಷ್ಟೆಲ್ಲ ವೀಡಿಯೋ ಎಲ್ಲ ವೈರಲ್ ಕೂಡ ಆಗಿ ಇಷ್ಟು ಬೇಗನೆ ಮಾನಿಟೈಸೇಷನ್ ಕೂಡ ಆನ್ ಮಾಡೋ ಮಟ್ಟಕ್ಕೆ ಬಂದು ಈ ಥರ ಆಗೋಯ್ತಲ್ಲ ಅನ್ನೋ ಒಂದು ತುಂಬಾ ಭಯದಲ್ಲೇ ಇದ್ದೆ. ಏಕೆಂದರೆ ಎಲ್ಲರೂ ಕೂಡ ತಿಳ್ಕೊಳ್ಳಿ, ವೀಡಿಯೋ ಮಾಡಿ ವೈರಲ್ ಆದ ತಕ್ಷಣವೇ ನಮಗೆ ಮಾನಿಟೈಸೇಷನ್ ಆಗ್ಬಿಡಲ್ಲ. ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಕೊಬೇಕು. ಅವರು ಒಂದು ಫೀಸ್ ಅಂತ ಹೇಳಿ ಅಮೌಂಟ್ನ ತಗೋತಾರೆ ಅಷ್ಟೇ. ಆದರೆ ಫೀಸ್ ಅಂತೇಳಿ ಅಮೌಂಟ್ ಕೊಡೋದ್ಕಿಂತ ಹೆಚ್ಚಾಗಿ ನಾವೆಷ್ಟು ತಲೆ ತಿಂತೀವಿ ಅಂದರೆ ಅವರಿಗೆ ಈ ಥರ ಒಂದು ಭಯದಲ್ಲಿ ನಾನು ತುಂಬಾ ಕ್ವಶನ್ಸ್ ಕೇಳ್ತೀನಿ. ಆಮೇಲೆ ಯಾವುದೇ ಒಂದು ಮೇಲ್ ಬರಲಿ ಅವ್ರಿಗೆ ಸ್ಕ್ರೀನ್ಶಾಟ್ ತೆಗ್ದು ತೆಗ್ದು ಕಳ್ಸೋದು, ಸರ್ ಇದೇನಾದರೂ ಪ್ರಾಬ್ಲಮ್ ಆಗಿದೆಯಾ, ಅಥವಾ ಯಾವುದೋ ಒಬ್ರದ್ದು ವಿಡಿಯೋ ನೋಡಿದೆ ಅವ್ರದ್ದು ಆ ಥರ ಆಗಿದೆ, ನಂದೇನಾದ್ರು ಈ ಥರ ಆಗ್ಬಿಟ್ಟಿದ್ಯಾ, ನಾನು ವೀಡಿಯೋ ಏನಾದ್ರು ಡಿಲೀಟ್ ಮಾಡಿಬಿಡ್ಲಾ, ಈ ಥರ ತುಂಬಾ ಕ್ವಶನ್ಸ್ಗಳನ್ನ ಕೇಳಿ ಕೇಳಿ ತಲೆ ತಿಂದೀನಿ. ಅಂದರೆ ಅಷ್ಟು ಅವ್ರಿಗೆ ಪಾಪ ಬೇಜಾರು ಮಾಡ್ಬಿಟ್ಟಿದ್ದೀನಿ ಅಂತ ನಾನು ಅನ್ಕೋತೀನಿ. ಬಟ್ ಅವರು ನನಗೆ ಬೇಜಾರಾಗಿದೆ ಅನ್ನೋ ಥರ ಯಾವುದೇ ಒಂದು ರಿಪ್ಲೈನ ಮಾಡಿಲ್ಲ. ಪಾಪ ನಾನು ಏನೇ ಒಂದು ಹೇಳಿದ್ರು ಕೂಡ ಅಲ್ಲೇ ರೆಸ್ಪಾನ್ಸ್ ಮಾಡ್ತಾಯಿದ್ರು. ಆಮೇಲೆ ನಾನು ಇದು ಏನೂ ಆಗಲ್ಲ ಸುಮ್ಮನಿರಿ, ನಿಮ್ದು ಏನಾದ್ರು ಆಗಿಲ್ಲ ಅಂದರೂ ನಾನು ಮಾಡಿಸ್ಕೊಡ್ತೀನಿ, ತಲೆ ಕೆಡಿಸ್ಕೊಬೇಡಿ, ಅದು ಏನೇ ಒಂದು ಪ್ರಾಬ್ಲಮ್ ಅಂತಲೇ ಬರಲಿ ಅಥವಾ ರಿಜೆಕ್ಟ್ ಅಂತಲೇ ಬರಲಿ, ನಾನಿದ್ದೀನಿ ಅಲ್ವಾ, ನೀವು ಯಾಕೆ ಹೆದ್ರುಕೋತೀರಾ ಅಂತ ಇಷ್ಟೊಂದು ಧೈರ್ಯನ ನಂಗೆ ಕೊಡ್ತಾಯಿದ್ರು. ಆ ಟೈಮಲ್ಲಿ ಅಷ್ಟೇ ತುಂಬಾ ಹೆದ್ರುಕೊಬಿಟ್ಟಿದೆ. ಏಕೆಂದರೆ ಇಷ್ಟೆಲ್ಲ ಕಷ್ಟಪಟ್ಟು ಈ ಥರ ಆಗ್ಬಿಟ್ರೆ ಇಷ್ಟು ವೀಡಿಯೋ ಮಾಡಿ ಏನು ಪ್ರಯೋಜನ ಆಯಿತು, ಇಷ್ಟು ಚಿಕ್ಕ ಮಗುನ ಇಟ್ಕೊಂಡು ಇಷ್ಟೆಲ್ಲ ಮಾಡಿ ಏನು ಪ್ರಯೋಜನ ಆಯಿತು ಅನ್ನೋ ಥರ ಅಷ್ಟೊಂದು ಇದಾಗ್ಬಿಟ್ಟಿದೆ. ಬಟ್ ಆ ಟೈಮಲ್ಲಿ ಅವರು ನಂಗೆ ತುಂಬಾ ಧೈರ್ಯ ತುಂಬಿ ನನಗೆ ಕೊನೆಗೆ ಮಾನಿಟೈಸೇಷನ್ ಕೂಡ ಆನ್ ಆಯಿತು. ಅಂದರೆ ನಾನು ಹೆದ್ರ್ಕೊಬಿಟ್ಟಿದ್ದೆ, ಏಕೆಂದರೆ ಕೆಲವೊಬ್ರು ಹೇಳಿದರು ಜಾಸ್ತಿ ಇಮೇಜಸ್ಗಳನ್ನ ಯೂಸ್ ಮಾಡಿ. ಅವಳು ಮಾತಾಡ್ತಿದ್ದಾಳೆ, ನಾನು ಮಾತಾಡಿದ್ರೆ ಅವಳು ಮಾತಾಡ್ತಾಳೆ. ಜಾಸ್ತಿ ಇಮೇಜಸ್ಗಳನ್ನ ಯೂಸ್ ಮಾಡಿ ವೀಡಿಯೋಸ್ಗಳನ್ನ ಮಾಡಿದ್ರು ಕೂಡ ರೀಯೂಸ್ ಕಂಟೆಂಟ್ ಅಂತ ಬರುತ್ತೆ ಅಂತ ಹೇಳ್ಬಿಟ್ಟಿದ್ರು. ಆ ಒಂದು ಬೈಕೆ ನಾನು ತುಂಬಾ ಅವ್ರಿಗೆ ತಲೆ ತಿಂದಿದ್ದೆ. ಬಟ್ ಆದರೂ ಕೂಡ ಏನು ಹೆದರ್ಕೊಬಿಡಿ, ಹಂಗೇನಾದ್ರು ಬಂದರೂ ಕೂಡ ಅದಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಇದನ್ನು ಕೂಡ ನಾನೇ ಮಾಡ್ತೀನಿ, ನೀವೇನು ಹೆದರ್ಕೊಬಿಡಿ ಅಂತ ಅಷ್ಟು ನನಗೆ ಧೈರ್ಯ ತುಂಬಿ ಕೊನೆಗೆ ಆ್ಯಡ್ಸ್ ಪಿನ್ ಬಂದಿಲ್ಲ ಅಂತ ಅದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿದ್ದೆ. ಅವ್ರಿಗೆ ಹೇಳಿದ್ದು ಒಂದು 10 ನಿಮಿಷಕ್ಕೆ ಪಿನ್ ಕೂಡ ಬಂತು. ಅವ್ರಿಗೆ ಆದ ತಕ್ಷಣ ಫೋಟೋ ಕಳಿಸ್ದೆ, ಅವಾಗಲೂ ಕೂಡ ಅವರು ತುಂಬಾ ಖುಷಿ ಪಟ್ಟರು. ಹಾಗೆ ನೀವು ಚೆನ್ನಾಗಿ ವೀಡಿಯೋಸ್ಗಳನ್ನ ಮಾಡಿದ್ದೀರಾ, ಏನೂ ಹೆದರ್ಕೋಬೇಡಿ, ಮಾನಿಟೈಸೇಷನ್ ಆಗೇ ಆಗತ್ತೆ ನಿಮ್ಮದು ಅಂತ ಅಷ್ಟೊಂದು ಧೈರ್ಯ ಕೊಟ್ಟಿದ್ರು. ಯಾಕೆಂದರೆ ನನ್ನ ವೀಡಿಯೋನ ಅವರೇ ಎಲ್ಲ ವೀಡಿಯೋನೂ ಕೂಡ ಪ್ರತಿಯೊಂದು ವೀಡಿಯೋನೂ ಕೂಡ ಚೆಕ್ ಮಾಡಿ ನನಗೆ ನಿಮ್ದು ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ನೀವು ಯಾವುದೂ ಮ್ಯೂಸಿಕ್ ಯೂಸ್ ಮಾಡಿಲ್ಲ, ಏನೂ ಮಾಡಿಲ್ಲ, ನಾನು ನೋಡಿದ್ದೀನಿ ನಿಮ್ಮ ಎಲ್ಲ ವೀಡಿಯೋಸ್ನ. ಹಾಗೆ ನೀವು ವಾಯ್ಸ್ನ ಕೊಟ್ಟು ವೀಡಿಯೋ ಮಾಡಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಯಾವುದೇ ಇಮೇಜಸ್ನ ಹಾಕಿ ನೀವು ವಾಯ್ಸ್ನ ಕೊಟ್ಟಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ನೀವೇನಾದರೂ ಮ್ಯೂಸಿಕ್ನ ಕೊಟ್ಬಿಟ್ಟಿದ್ರೆ ತುಂಬಾ ಪ್ರಾಬ್ಲಮ್ ಆಗ್ತಿತ್ತು ಅಂತ ಹೇಳಿ ನನಗೆ ತಿಳಿಸ್ಕೊಟ್ರು. ಅವರು ಮಾಡಿದ್ದ ಒಂದು ಎಲ್ಪ್ನ ನಾನು ತುಂಬಾ ನೆನೆಸ್ಕೋತೀನಿ. ಏಕೆಂದರೆ ಯಾರೇ ಆದರೂ ಅಷ್ಟೇ ಅಲ್ವಾ, ಇಷ್ಟೆಲ್ಲ ಕಷ್ಟಪಟ್ಟು ಇನ್ನೇನು ಮಾನಿಟೈಸೇಷನ್ ಆಗಿ ಆಯಿತು ಅನ್ನೋ ಟೈಮ್ಗೆ ಈ ಥರ ಆಗೋಯ್ತು ಅಂತಂದರೆ, ಈಗ ವೀಡಿಯೋನೇ ಡಿಲೀಟ್ ಮಾಡಿಬಿಟ್ರೆ ಮತ್ತೆ ನಾವು ವೈರಲ್ ಆಗುತ್ತೆ, ವೀಡಿಯೋ ವೈರಲ್ ಮಾಡೋಕ್ಕೆ ತುಂಬಾ ಕಷ್ಟ ಇದೆ ಅಂಥೇಳಿ ಅಷ್ಟೊಂದು ನನಗೆ ಹೆಲ್ಪ್ ಮಾಡಿ ಕೊನೆಗೆ ಮಾನಿಟೈಸೇಷನ್ ಕೂಡ ಆಯಿತು. ನನ್ನ ಮಗಳನ್ನ ಹೆಂಗೋ ಮಾಡಿ ಮಲಗಿಸಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ, ಬಟ್ ಎದ್ಬಿಟ್ಟಿದ್ದಾಳೆ, ಅದಕ್ಕೆ ಹಂಗೆ ಎತ್ಕೊಂಡೇ ವೀಡಿಯೋ ಮಾಡ್ತಾಯಿದ್ದೀನಿ ಅಂಥೇಳಿ ಇಷ್ಟೆಲ್ಲ ಕಷ್ಟಪಟ್ಟು ಕೊನೆಗೂ ಮಾನಿಟೈಸೇಷನ್ ಆನ್ ಆಯಿತು. ಆನ್ ಆದ ತಕ್ಷಣವೇ ಅವರಿಗೆ ಸರ್ ಹಿಂಗೆ ಆನ್ ಆಗಿದೆ ಅಂತ ಹೇಳಿ ಮೆಸೇಜ್ ಕಳಿಸ್ದೆ. ಅವ್ರು ಅಷ್ಟೇ ಖುಷಿಪಟ್ಟರು. ನನಗಂತೂ ಅವತ್ತೊಂದು ದಿನ ಮಾತ್ರ ಮರೆಯೋಕ್ಕಾಗಲ್ಲ. ಯಾಕೆಂದರೆ ಏನೋ ಮಾಡಬೇಕು ಅಂದ್ಕೊಂಡು ನೋಡಿ, ನಮ್ಮ ಮನೆ ಸ್ವಲ್ಪ ಚಿಕ್ಕದೇ ಇರೋದು, ತುಂಬಾ ಚಿಕ್ಕದು. ನಾನು ಏನೇ ಒಂದು ಮಾಡಿದ್ರು ಕೂಡ ಎಲ್ಲಾದರೂ ಒಂದು ಸೌಂಡ್ ಆಗೇ ಆಗ್ತಿತ್ತು. ತುಂಬ ಕಷ್ಟಪಟ್ಟಿನೇ ವೀಡಿಯೋಸ್ಗಳನ್ನ ಮಾಡಿರೋದು. ಇಷ್ಟೆಲ್ಲ ಮಾಡಿ ಹಿಂಗೆ ಆಗೋಯ್ತಲ್ಲ ಅನ್ನೋ ಒಂದು ಬೇಜಾರಲ್ಲಿದ್ದಾಗ ಅವರಷ್ಟು ಧೈರ್ಯ ಕೊಟ್ಟು ನನಗೆ ಅಷ್ಟೆಲ್ಲ ಮಾಡಿದ್ರಲ್ವ, ನಿಜವಾಗ್ಲೂ ಆ ಒಂದು ಎಲ್ಪ್ನ ಯಾರೂ ಕೂಡ ಮಾಡೋಕ್ಕಾಗೋದಿಲ್ಲ. ಅಷ್ಟು ನನಗೆ ಯೂಸ್ ಆಯಿತು ಅವರಿಂದ. ಅದಕ್ಕೆ ನಾನು ಹೇಳೋದು ಇಷ್ಟೇ. ಯಾಕೆಂದರೆ ಕೆಲವೊಬ್ಬರು ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು ತುಂಬ ಜನ ಇದ್ದಾರೆ. ಕೆಲವೊಬ್ಬರು ಲೈವ್ಗೂ ನಾನು ಕೂಡ ಹೋಗ್ತೀನಿ, ಅಂದರೆ ನಾನು ಲೈವ್ ಜಾಸ್ತಿ ಮಾಡಿಲ್ಲ, ನಾನು ಕೆಲವೊಬ್ಬರು ಲೈವ್ಗೆ ಹೋಗ್ತೀನಿ ಅಲ್ವಾ, ಆವಾಗ ನನಗೆ ತುಂಬ ಜನ ಗೊತ್ತು, ಪರಿಚಯ ಇದ್ದಾರೆ.
ಮಾನಿಟೈಸೇಷನ್ ಆಗುವಾಗ ಈ ಥರ ಪ್ರಾಬ್ಲಮ್ ಆಗಿಬಿಡುತ್ತೆ. ಆದ್ದರಿಂದ ನೀವು ವೀಡಿಯೋ ಮಾಡುವಾಗಲೇ ಸ್ವಲ್ಪ ಎಚ್ಚರಿಸ್ಕೊಂಡು ಮಾಡಿ. ನನಗೇನಾದರೂ ಕಾಣಿಸಿದ್ರೆ, ಅಂದರೆ ಯಾರ್ದೋ ಒಬ್ರದ್ದು ವೀಡಿಯೋ ನೋಡಿದಾಗ ಅವ್ರೇನಾದ್ರು ಮ್ಯೂಸಿಕ್ ಏನಾದರೂ ಯೂಸ್ ಮಾಡಿದರೆ ನಾನು ತಕ್ಷಣ ಅವ್ರಿಗೆ ತಿಳಿಸ್ತೀನಿ ಅದ್ರ ಬಗ್ಗೆ. ಇವಾಗ ನಾನು ಪಟ್ಟಂಥ ಪ್ರಾಬ್ಲಮ್ಮನ್ನ ಬೇರೆಯವ್ರು ಯೂಸ್ ಅಂದರೆ ಬೇರೆಯವ್ರು ಅನುಭವಿಸ್ಬಾರ್ದು ಅಂತ ಒಂದು ರೀಸನಿಂದ ನಾನು ಅವ್ರಿಗೂ ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೆ ಏನೇ ಒಂದು ಡೌಟ್ಸ್ ಇರಲಿ, ಈ ಸರ್ ನಂಬರ್ನ ನೀವು ಸೇವ್ ಮಾಡ್ಕೊಳ್ಳಿ. ನೀವು ಯಾವ ಟೈಮಲ್ಲಾದರೂ ಮೆಸೇಜ್ ಮಾಡಿದ್ರು ಕೂಡ ಅವರು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 10 ಗಂಟೆವರೆಗೆ ಮಾತ್ರ ರಿಪ್ಲೈ ಮಾಡ್ತಾರೆ. ಅದಕ್ಕೂ ಜಾಸ್ತಿ ಅವರು ನೈಟೆಲ್ಲ ರಿಪ್ಲೈ ಮಾಡೋದಿಲ್ಲ. ಅಂದರೆ ನೀವು ನೈಟ್ ಏನಾದ್ರು ಮೆಸೇಜ್ ಮಾಡಿದರೆ ಆ ಮೆಸೇಜ್ಗೆ ಬೆಳಗ್ಗೆ ರಿಪ್ಲೈ ಮಾಡಿರ್ತಾರೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತೇಳಿ ಇವತ್ತು ಲಾಗಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಥರ ಒಂದು ಪ್ರಾಬ್ಲಮ್ ನೀವು ಮಾಡ್ಕೋಬೇಡಿ. ಏಕೆಂದರೆ ಮ್ಯೂಸಿಕ್ ಎಲ್ಲ ಯೂಸ್ ಮಾಡಿ ವೀಡಿಯೋಸ್ಗಳನ್ನ ಮಾಡಬೇಡಿ. ಇಮೇಜಸ್ಗಳನ್ನ ಯೂಸ್ ಮಾಡ್ಕೋಬೋದು, ಬಟ್ ನಮ್ಮದೇ ವಾಯ್ಸ್ ಕೊಡಬೇಕು. ಆವಾಗ ಅದರಿಂದನೂ ರೀಯೂಸ್ ಕಂಟೆಂಟ್ ಬರೋದಿಲ್ಲ. ಅಕಸ್ಮಾತ್ ರೀಯೂಸ್ ಕಂಟೆಂಟ್ ಬಂತು ಅಂದರೂ ಕೂಡ ಏನು ಮಾಡಬೇಕು ಅಂತಲೂ ಅವರೇನೆ ಹೇಳ್ಕೊಡ್ತಾರೆ. ಅಷ್ಟು ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇವರೊಂದು ನಂಬರ್ನ ನೀವು ಸೇವ್ ಮಾಡಿಕೊಂಡು ನೀವು ಆರಾಮಾಗಿ ಅವ್ರ ಹತ್ರ ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ನೀವು ಕೇಳ್ಕೊಬೋದು, ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು ಅಂತೇಳಿ ಇವತ್ತು ಲಾಗಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇನ್ನೂ ಒಂದು ಹೇಳ್ಬಿಡ್ತೀನಿ ಕೇಳಿ. ಅಂದರೆ ಎಲ್ಲರೂ ಕೂಡ ಈಗ ಅವ್ರೇನೋ ನಮ್ಗೆ ಹೆಲ್ಪ್ ಮಾಡಿದ್ರು ಅಂತ ಅವ್ರಾಗವ್ರೆ ನಮಗೆ ಹೇಳಿ, ನಮ್ಮ ಬಗ್ಗೆ ಹೇಳಿ ಅಂತ ಹೇಳಿ ಇವರು ಎಲ್ಲ ವೀಡಿಯೋ ಮಾಡಿರ್ಬೋದೇನೋ ಅಂತ ಅನ್ಕೋಬೇಡಿ. ಏನಕ್ಕೆ ಗೊತ್ತಾ? ಯಾಕೆಂದರೆ ನನಗನ್ನಿಸ್ತು ಇದ್ರ ಬಗ್ಗೆ ಹೇಳಿದ್ರೆ ಇನ್ನೂ ಒಂದಷ್ಟು ಜನಕ್ಕೆ ಯೂಸ್ ಆಗುತ್ತೆ. ಅದ್ರ ಜೊತೆಗೆ ಆ ಸರ್ಗೆ ನಾನು ಅಷ್ಟೊಂದು ತಲೆ ತಿಂದಿದ್ದೀನಲ್ವ, ಆ ಒಂದು thanks ಅಷ್ಟೆಲ್ಲ. ಆದರೂ ಕೂಡ ಅವ್ರು ನನ್ಗೆ ಅಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿಕೊಟ್ರಲ್ಲ, ಅದು ಈ ಮುಖಾಂತರನಾದರೂ ಅವ್ರಿಗೊಂದು ಕೃತಜ್ಞತೆ ಅನ್ನೋದನ್ನು ತಿಳಿಸೋಣ ಅಂತೇಳಿ ಇವತ್ತು ಲಾಗ್ನ ಮಾಡಿದ್ದು. ಈ ಒಂದು ಲಾಗು ಎಲ್ಲರಿಗೂ ಕೂಡ ಯೂಸ್ ಆಗಲಿ ಅಂತಲೇ ನಾನು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಆದಷ್ಟು ಹೊಸ್ದಾಗಿ ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರೋ ಅವರೆಲ್ಲರೂ ಕೂಡ ಅಷ್ಟೇ ಈ ಸರ್ನ ಒಂದು ಅವ್ರ ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ನಿಜವಾಗ್ಲೂ ಯೂಸ್ ಆಗೇ ಆಗುತ್ತೆ. ಮುಂದೆ ಏನೇ ಒಂದು ಪ್ರಾಬ್ಲಮ್ ಆದರೂ ಕೂಡ ಅವರು ನಿಮಗೆ ಹೇಳ್ಕೊಡ್ತಾರೆ. ಆಮೇಲೆ ಮಾನಿಟೈಸೇಷನ್ ಆದಮೇಲೂ ಕೂಡ ಕೆಲವೊಂದು ಪ್ರೊಸೆಸ್ಗಳಿವೆ. ಅಲ್ಲಿವರೆಗೂ ಫುಲ್ಲು ನಮಗೆ ಪೇಮೆಂಟ್ ಬರೋವರೆಗೂ ಕೂಡ ನಮ್ಮ ಜೊತೆಲೇ ಇರ್ತಾರೆ. ಹಾಗೆ ಇನ್ನೂ ಹೇಳಬೇಕು ಅಂದರೆ ಮಾನಿಟೈಸೇಷನ್ ಆದಮೇಲೆ ಅವರು ವೀಡಿಯೋಸ್ಗಳನ್ನ ಯಾವ ರೀತಿ ನಾವು ಹಾಕಬೇಕು, ಯಾವ ರೀತಿ ನಾವು ಆ್ಯಕ್ಟಿವಲ್ಲಿ ಇರಬೇಕು. ಏಕೆಂದರೆ ಮಾನಿಟೈಸೇಷನ್ ಆಗಿ ಕೆಲವೊಂದು ನಾವು ತಪ್ಪುಗಳನ್ನ ಮಾಡಿಬಿಟ್ರೆ ಡಿಮಾನಿಟೈಸೇಷನ್ ಕೂಡ ಆಗತ್ತಂತೆ. ಅದಕ್ಕೆ ಈ ಥರ ಎಲ್ಲ ಮಾಡ್ಕೋಬೇಡಿ, ಈ ಥರ ಎಲ್ಲ ಮಾಡಬೇಡಿ ಅನ್ನೋದನ್ನು ಕೂಡ ಅವರು ನಂಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ಒಂದು ಈ ಮುಖಾಂತರ ಅವ್ರಿಗೊಂದು thanks ಹೇಳ್ತೀನಿ. Thank you so much sir, ನಂಗೆ ಹೆಲ್ಪ್ ಮಾಡಿದ್ದಕ್ಕೆ thank you ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಲಾಗ್ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ಹಾಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತೇಳಿ ಇವತ್ತೊಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.